Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಯೆಹೋಶುವ ಅದರ 1ನೇ ಅಧ್ಯಾಯ ಅದರ 6ನೇ ವಚನವನ್ನು ನಾವು ನೋಡಿಕೊಳ್ಳೋಣ. ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು. ಹೌದು ಪ್ರಿಯ ದೇವ ಮಕ್ಕಳೇ, ದೇವರು ಎಂದಿಗೂ ನಿಮ್ಮನ್ನು ಕೈ ಬಿಡುವ ದೇವನಲ್ಲ, ಮರೆಯುವ ದೇವನಲ್ಲ. ಯಾರೆಲ್ಲ ನಿಮ್ಮ ಜೀವಿತಗಳಲ್ಲಿ ಮರೆತಿರಬಹುದು, ಕೈ ಬಿಟ್ಟಲ್ಪಟ್ಟಿರುವ ಪರಿಸ್ಥಿತಿಗಳಲ್ಲಿರಬಹುದು, ತೊರೆದಿರಬಹುದು, ಆದರೆ ದೇವರು ಈ ದಿನ ನಿಮ್ಮ ಜೊತೆ ಮಾತಾಡುವ ಮಾತಾಗಿದೆ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು. ಹೌದು ಪ್ರಿಯ ದೇವಜನರೇ, ದೇವರು ನಿಮ್ಮನ್ನು ಕೈ ಬಿಡುವ ದೇವನಲ್ಲ. ಸ್ಥಿರವಾಗಿರಿ, ದೃಢವಾಗಿರಿ. ನೀವು ಯಾವ ವಿಷಯಗಳಲ್ಲಿ ಕುಗ್ಗಿ ಹೋಗದ ರೀತಿಯಲ್ಲಿ ನೀವು ಧೈರ್ಯದಿಂದಿರಿ. ನೀವು ಮಾಡುವ ಕೆಲಸಗಳು ಈ ದಿನಗಳಲ್ಲಿ ಏನಾಗಿದೆಯೋ ನೀವು ಮುಂದೆ ಧೈರ್ಯವಾಗಿ ನೀವು ಮುಂದೆ ಹೆಜ್ಜೆ ಇಡಿ. ಏಕೆಂದರೆ ನಿಮ್ಮ ಸಂಗಡ ಇರುವಾತನು ಎಂದಿಗೂ ನಿಮ್ಮನ್ನು ಕೈ ಬಿಡದೆ, ನಿಮ್ಮನ್ನು ತೊರೆಯದೆ, ಆತನೇ ಈ ದಿನ ನಿಮ್ಮ ಸಂಗಡ ಇದ್ದು ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ವಾಕ್ಯಗಳಿಂದ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you all.